ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀತುವಿನ ಹುಟ್ಟುಹಬ್ಬದ ಸಲುವಾಗಿ ಸಂಪತ್ ಅವಳಿಗೊಂದು ಚಂದದ ಕಾಲ್ಗೆಜ್ಜೆ ಕೊಡಿಸಿ ಮನೆಗೆ ಕರೆದುಕೊಂಡು ಬಂದಿದ್ದ. ಅವರಿಬ್ಬರು ಬಂದಿದ್ದನ್ನು ನೋಡಿ ಮನೆಯವರೆಲ್ಲ ಅವರನ್ನು ಸುತ್ತುವರೆದು ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡರು. ಎಲ್ಲರಿಗೂ ತಾವಿಬ್ಬರು ಚೆನ್ನಾಗಿದ್ದೀವಿ ಎಂದು ತಿಳಿಸಿ ಮನೆಯವರ ಆತಂಕವನ್ನು ದೂರ ಮಾಡಿದನು ಸಂಪತ್. ಆದರೆ ಇತ್ತ ಕಡೆ ನೀತುಗೆ ಮೊದಲು ತನ್ನ ಅಪ್ಪ ಅಮ್ಮನ ಬಳಿ ಮಾತನಾಡಬೇಕಿತ್ತು. ಅವಳ ಎಲ್ಲ ಗೊಂದಲಗಳಿಗೂ ಮೊದಲು ಅವಳು ಉತ್ತರವನ್ನು ಕಂಡುಕೊಳ್ಳಬೇಕಾಗಿತ್ತು. ಆದರೆ ಮನೆಯವರ ಮುಂದೆ ಕೇಳುವುದು ಸರಿಯಲ್ಲ ಎಂದುಕೊಂಡು ಅವರಿಬ್ಬರ ಜೊತೆಯೇ ಸಪರೇಟಾಗಿ ಕೇಳಬೇಕು ಎಂದುಕೊಂಡು ಸದ್ಯಕ್ಕೆ ಸುಮ್ಮನಾದಳು. ಅವರು ಮನೆ ತಲುಪುವಷ್ಟರಲ್ಲಿ ಅದಾಗಲೇ ಮಧ್ಯಾಹ್ನ ಆಗಿದ್ದರಿಂದ ಕೈಕಾಲು ಮುಖವನ್ನು ತೊಳೆದುಕೊಂಡು ಬರುವಂತೆ ಹೇಳಿದರು ಊಟ ಮಾಡಲು. ಅವರು ಹೇಳಿದ ಹಾಗೆ ಊಟ ಮುಗಿಸಿ ಪ್ರಯಾಣದ ಆಯಾಸಕ್ಕೆ ಮಲಗಲೆಂದು ತಮ್ಮ ತಮ್ಮ ರೂಮಿಗೆ ನಡೆದರು. ಸಂಪತ್ಗೆ ಬೆಳಗ್ಗೆ ನೀತುವಿನ ಕಾರಣದಿಂದ ಕಿಲೋಮೀಟರ್ ಗಟ್ಟಲೆ ಓಡೋ ಹಾಗೆ ಆಗಿತ್ತು. ಅವನಿಗೆ ಜಾಸ್ತಿ ದೂರ ನಡೆಯೋ ಅಭ್ಯಾಸವಿಲ್ಲದವನಿಗೆ ಅಷ್ಟು ದೂರ ಓಡಿದ ಕಾರಣ ವಿಪರೀತ ಕಾಲು ನೋಯುತ್ತಿತ್ತು. ಜೊತೆಗೆ ಪ್ರಯಾಣದ ಆಯಾಸಕ್ಕೆ ಹಾಸಿಗೆಗೆ ಮೈ ಚಾಚಿದ ಕೂಡಲೇ ನಿದ್ದೆ ಆವರಿಸಿತ್ತು. ಇತ್ತ ಕಡೆ ನೀತುವಿನ ಪರಿಸ್ಥಿತಿ ಅವನಿಗಿಂತ ಭಿನ್ನವಾಗಿ ಏನೂ ಇರಲಿಲ್ಲ. ಅವಳಿಗೂ ಸಹ ಸುಸ್ತಾಗಿದ್ದರಿಂದ ಸ್ವಲ್ಪ ಹೊತ್ತು ಮಲಗೋಣ ಎಂದು ಮಲಗಿಕೊಂಡಳು. ಇಬ್ಬರೂ ಏಳೋ ಅಷ್ಟರಲ್ಲಿ ಸಾಯಂಕಾಲವೇ ಆಗಿತ್ತು. ನೀತು ತನ್ನ ರೂಮಿನಿಂದ ಹೊರಗೆ ಬಂದ ಕೂಡಲೇ ಅವಳ ಬಳಿಗೆ ಬಂದಿದ್ದನು ಜೀವನ್. ಅವಳು ಬಂದಾಗಿಂದ ಅವಳ ಜೊತೆ ಮಾತನಾಡಬೇಕು ಎಂದು ಕಾಯುತ್ತಿದ್ದನು. ಆದರೆ ಬಂದ ಕೂಡಲೇ ಅವಳು ಊಟ ಮಾಡಿ ಮಲಗಿದ್ದರಿಂದ ಅವನಿಗೆ ಮಾತನಾಡಲು ಅವಕಾಶ ಸಿಕ್ಕಿರಲಿಲ್ಲ. ನೀತು, ನಿನ್ನ ಜೊತೆ ಸ್ವಲ್ಪ ಮಾತನಾಡುವುದು ಇದೆ, ಬಾ ನನ್ನ ಜೊತೆ ಎಂದು ಅವಳ ಕೈ ಹಿಡಿದು ತನ್ನ ರೂಮಿಗೆ ಎಳೆದುಕೊಂಡು ಹೋದನು. ಅಯ್ಯೋ, ಅದ್ಯಾಕೆ ಹಾಗೆ ದರ ದರ ಅಂತ ಎಳ್ಕೊಂಡು ಹೋಗ್ತಾ ಇದ್ದೀಯಾ, ಕೈ ಬಿಡು, ನಾನೇ ಬರ್ತೀನಿ ಎಂದಳು. ಆದರೆ ಅವಳ ಮಾತಿಗೆ ಕಿವಿಗೊಡದವನು ತನ್ನ ರೂಮಿಗೆ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಇಟ್ಟಿದ್ದ ಒಂದು ಗಿಫ್ಟ್ ಬಾಕ್ಸನ್ನು ಕೊಡುತ್ತಾನೆ. ಅದನ್ನು ನೋಡಿದವಳು, ಏನಿದು ಎಂದಳು. ಅದು ನಿನ್ನೆ ನಿನ್ನ ಹುಟ್ಟುಹಬ್ಬಕ್ಕೆ ಅಂತ ಗಿಫ್ಟ್ ತಂದಿದ್ದೆ, ಆದರೆ ನಿನ್ನೆ ನೀನು ಮನೆಗೆ ಬಂದಿಲ್ಲವಲ್ಲ, ಹಾಗಾಗಿ ಈಗ ಕೊಡುತ್ತಿದ್ದೇನೆ ತಗೋ ಎಂದನು. ಅವನ ಮಾತು ಕೇಳಿದವಳು, ಅಣ್ಣ ತಮ್ಮ ಇಬ್ಬರೂ ಒಂದೇ, ರೈಲು ಹೋದ ಮೇಲೆ ಟಿಕೆಟ್ ತೆಗೆದುಕೊಳ್ಳುವುದು ಎಂದು ಗೊಣಗುತ್ತಲೇ ಗಿಫ್ಟನ್ನು ಓಪನ್ ಮಾಡೋಕೆ ಶುರು ಮಾಡಿದಳು. ಅವಳ ಮಾತಿನಿಂದ ಸಂಪತ್ ಸಹ ಇಂದೇ ಅವಳಿಗೆ ಗಿಫ್ಟ್ ಕೊಟ್ಟಿದ್ದಾನೆ ಎನ್ನುವುದನ್ನು ಅರ್ಥ ಮಾಡಿಕೊಂಡ ಜೀವನ್, ಪ್ರಣಯ್ ಸಹ ಇವತ್ತೇ ಗಿಫ್ಟ್ ಕೊಟ್ನಾ, ಏನು ಕೊಟ್ಟ ಎಂದು ಕುತೂಹಲದಲ್ಲಿಯೇ ಕೇಳಿದನು.
ತನಗೊಂದು ಮಾತೂ ಹೇಳದೆ ಏನು ಗಿಫ್ಟ್ ಕೊಟ್ಟಿರಬಹುದು ಎನ್ನುವ ಕುತೂಹಲವಿತ್ತು ಅವನಿಗೆ. ಅವನು ಹಾಗೆ ಕೇಳೋ ಅಷ್ಟರಲ್ಲಿ ಗಿಫ್ಟ್ ಬಾಕ್ಸ್ ಅನ್ನು ಓಪನ್ ಮಾಡಿ ನೋಡಿದ ನೀತುವಿಗೆ ಅದರಲ್ಲಿಯೂ ಕಾಲ್ಗೆಜ್ಜೆ ಇರುವುದನ್ನು ನೋಡಿ, ನೀನು ಕೂಡ ಕಾಲ್ಗೆಜ್ಜೆನೇ ತಂದಿದ್ದೀಯಾ ಎಂದು ಪ್ರಶ್ನಿಸಿದಳು. What, Pranay ಸಹ ಕಾಲ್ಗೆಜ್ಜೆ ಕೊಟ್ಟಿದ್ದಾನಾ ಎಂದು ಕೇಳಿದವನ ಮಾತಿನಲ್ಲಿ ಆಶ್ಚರ್ಯವಿತ್ತು. ಹೌದು, ನಾವು ಮನೆಗೆ ಬರಬೇಕಾದರೆ ಕೊಡಿಸಿದ. ಆದರೆ ಅದು ಇದಕ್ಕಿಂತಲೂ ತುಂಬ ಚೆನ್ನಾಗಿದೆ ನೋಡಿಲ್ಲಿ ಎಂದು ಕಾಲಿನಲ್ಲಿ ಹಾಕಿದ್ದ ಗೆಜ್ಜೆಯನ್ನು ತೋರಿಸಿದಳು. ಅದನ್ನು ನೋಡಿದ ಜೀವನ್ ಮುಖ ಗಂಭೀರವಾಯಿತು. ಈಗ ನಾನೊಬ್ಬಳೇ ಎರಡೆರಡು ಕಾಲ್ಗೆಜ್ಜೆ ಹಾಕಿಕೊಳ್ಳಲು ಆಗಲ್ಲ, ಅದಕ್ಕೆ ಇದನ್ನು ರಕ್ಷಿತಾಗೆ ಕೊಡ್ತೀನಿ, ಹೇಗೂ ಅವಳ ಹತ್ತಿರಾನೂ ಕಾಲ್ಗೆಜ್ಜೆ ಇಲ್ಲ ಎಂದಳು. ಆದರೆ ಅವಳು ಹೇಳಿದ ಮಾತು ಜೀವನ್ಗೆ ಸ್ವಲ್ಪ ಸಹ ಇಷ್ಟವಾಗಲಿಲ್ಲ. ನೀತು, ನಾನು ನಿನಗೆ ಗಿಫ್ಟ್ ಅಂತ ಕೊಟ್ಟಿದ್ದು ಇದನ್ನು ನೀನೇ ಹಾಕೋ ಎಂದವನ ಗಂಭೀರ ಮಾತುಗಳಿಗೆ, ನಿನಗೇನು ತಲೆ ಕೆಟ್ಟಿದ್ಯಾ, ನಾನೊಬ್ಬಳೇ ಎರಡೆರಡು ಗೆಜ್ಜೆ ಹಾಕೊಳ್ಳೋಕ್ಕಾಗುತ್ತಾ, ಅದಕ್ಕೆ ಒಂದನ್ನು ನಾನು ಹಾಕೋತೀನಿ, ಇನ್ನೊಂದನ್ನು ಅವಳಿಗೆ ಕೊಡ್ತೀನಿ ಎಂದಳು. ಅದು ಹಾಗಲ್ಲ ನೀತು ಎಂದು ಏನನ್ನೋ ಹೇಳಲು ಹೊರಟವನು ನಂತರ, ಸರಿ ಅವಳಿಗೆ ಕೊಡೋದಾದರೆ ಈಗ ನೀನು ತೊಟ್ಟಿರುವ ಕಾಲ್ಗೆಜ್ಜೆನೇ ಕೊಡು, ನಾನು ಕೊಟ್ಟಿರುವ ಗೆಜ್ಜೆಯನ್ನು ನೀನೇ ಹಾಕೋ, ಬೇರೆ ದಾರಿ ಇಲ್ಲದೆ ಹಾಗೆ ಹೇಳಿದನು. ಒಟ್ಟಿನಲ್ಲಿ ತಾನು ಕೊಟ್ಟಿರುವ ಗೆಜ್ಜೆಯನ್ನು ಅವಳು ಹಾಕಲೇಬೇಕು ಎನ್ನುವ ಹಠ ಅವನ ಮಾತಿನಲ್ಲಿ ಇತ್ತು. ಅವನು ಹಾಗೆ ಹೇಳಿದಾಗ ಎರಡು ಗೆಜ್ಜೆಯನ್ನು ನೋಡಿದಳು. ಅವಳಿಗೆ ಜೀವನ್ ಕೊಟ್ಟಿರುವ ಗೆಜ್ಜೆಗಿಂತ ತಾನು ತೊಟ್ಟಿರುವ ಪ್ರಣಯ್ ಕೊಟ್ಟ ಗೆಜ್ಜೆಯೇ ತುಂಬ ಇಷ್ಟವಾಯಿತು. ಅದನ್ನು ಬಿಚ್ಚಿ ರಕ್ಷಿತಾಗೆ ಕೊಡೋ ಮನಸ್ಸು ಇರಲಿಲ್ಲ ಅವಳಿಗೆ. ಇಲ್ಲ, ಪ್ರಣಯ್ ಕೊಟ್ಟಿರೋ ಗೆಜ್ಜೆ ನನಗೆ ಬೇಕು, ಇದನ್ನು ನಾನು ರಕ್ಷಿತಾಗೆ ಕೊಡಲ್ಲ, ನನಗೆ ಇದಕ್ಕಿಂತ ಅದೇ ತುಂಬ ಇಷ್ಟ ಆಯಿತು ಎಂದವಳು ನಂತರ ಅವನ ಮುಂದಿನ ಮಾತಿಗೆ ಅವಕಾಶ ಕೊಡದೆ ಅಲ್ಲಿಂದ ರಕ್ಷಿತಾ ಕೋಣೆಗೆ ಹೊರಟಳು ಜೀವನ್ ತಂದಿದ್ದ ಗೆಜ್ಜೆಯನ್ನು ಕೊಡುವ ಸಲುವಾಗಿ. ಅವಳು ಹಾಗೆ ಹೋಗಿದ್ದನ್ನು ನೋಡಿ ಜೀವನ್ ಮುಷ್ಟಿ ಕೋಪದಲ್ಲಿ ಬಿಗಿಯಾಗಿತು. ಆದರೆ ಅವನ ಕೋಪ ನೀತುವಿಗೆ ಗೆಜ್ಜೆ ಕೊಡಿಸಿದ ಸಂಪತ್ ಮೇಲೋ ಅಥವಾ ತಾನು ಕೊಟ್ಟ ಗೆಜ್ಜೆಯನ್ನು ನಿರಾಕರಿಸಿ ಮತ್ತೊಬ್ಬರಿಗೆ ಕೊಡಲು ಹೋದ ನೀತುವಿನ ಮೇಲೋ ಎನ್ನುವುದು ಅವನೊಬ್ಬನಿಗೇ ಗೊತ್ತಿತ್ತು. ಅಮ್ಮ ಬಾ ಇಲ್ಲಿ, ಅಪ್ಪ ನೀನು ಬಾ ಎಂದವಳು ಜನಾರ್ದನ್ ಹಾಗೂ ಗಾಯತ್ರಿಯವರನ್ನು ಅವರ ಕೋಣೆಗೆ ಕರೆದುಕೊಂಡು ಬಂದು ಬಾಗಿಲು ಮುಚ್ಚಿದಳು. ಯಾಕಮ್ಮ ನೀತು ಎಂದು ಜನಾರ್ದನ್ ಅವರು ಪ್ರಶ್ನಿಸಿದರೆ, ಏನೇ ನಿಂದು ಇಷ್ಟೊತ್ತಲ್ಲಿ ಎಂದರು ಗಾಯತ್ರಿ ಅವರು. ಅಮ್ಮ, ನಮಗೆ ಹತ್ತಿರದ ಸಂಬಂಧಿಕರಲ್ಲಿ ವನಜಾಕ್ಷಿ ಅನ್ನೋರು ಯಾರಾದರೂ ಇದ್ದಾರಾ ಕೇಳಿದಳು. ಬೆಳಿಗ್ಗೆಯಷ್ಟೇ ಆ ಗೋರಿಯ ಹತ್ತಿರ ಹೋದ ನೀತುವಿಗೆ ಅದರ ಮೇಲೆ ಬರೆದಿದ್ದ ವನಜಾಕ್ಷಿ ಎನ್ನುವ ಹೆಸರನ್ನು ನೆನಪಿಟ್ಟುಕೊಂಡಿದ್ದರಿಂದ ಈಗ ಆ ಹೆಸರಿನವರು ಯಾರಾದರೂ ಗೊತ್ತಿದ್ದಾರಾ ಎನ್ನುವ ಸಲುವಾಗಿ ಅವರಿಬ್ಬರನ್ನು ಕೇಳುತ್ತಿದ್ದಳು. ನಮ್ಮ ಸಂಬಂಧದಲ್ಲಾ ವನಜಾಕ್ಷಿ ಅಂತನಾ? ಆ ಥರ ಯಾರೂ ಇಲ್ವಲ್ಲೇ, ನಮ್ಮ ಸಂಬಂಧಿಕರಲ್ಲಿ ಆ ಹೆಸರಿನವರು ಇದ್ದಾರೋ ಇಲ್ವೋ ಅನ್ನೋದು ನಿನಗೆ ಗೊತ್ತಿಲ್ವೇನೆ ಎಂದು ರೇಗುವಂತೆಯೇ ಅವಳಿಗೆ ಉತ್ತರಿಸಿದರು ಗಾಯತ್ರಿ. ಹೌದು ಅಮ್ಮ, ಆ ಥರದವರು ನನಗ್ಯಾರೂ ಗೊತ್ತಿಲ್ಲ, ನಿಮ್ಮಿಬ್ಬರಿಗೆ ಏನಾದರೂ ಗೊತ್ತಿದೆಯಾ ಅಂತ ಕೇಳಿದೆ ಎಂದಳು. ಆದರೆ ಇತ್ತ ಕಡೆ ಜನಾರ್ದನ್ ಅವರು ಅವಳು ವನಜಾಕ್ಷಿ ಎಂದಿದ್ದ ಹೆಸರನ್ನು ಕೇಳಿ ಶಿಲೆಯಂತೆ ನಿಂತುಕೊಂಡು ಬಿಟ್ಟರು. ಇವಳಿಗೆ ಹೇಗೆ ಆ ಹೆಸರು ಗೊತ್ತಾಯಿತು ಎಂದು ಗೊಂದಲದಲ್ಲಿ ಮಗಳ ಮುಖವನ್ನು ನೋಡುತ್ತಿದ್ದರು ಜನಾರ್ದನ್. ಗಾಯತ್ರಿ ಅವರು ತನಗೆ ಗೊತ್ತಿಲ್ಲ ಎಂದ ಬಳಿಕ ತನ್ನಪ್ಪನ ಕಡೆ ತಿರುಗಿದವಳು, ಅಪ್ಪ ನಿಮಗೇನಾದರೂ ಈ ಹೆಸರಿನವರು ಗೊತ್ತಾ? ಒಂದು ಸತಿ ನೆನಪು ಮಾಡಿಕೊಂಡು ಗೊತ್ತಿದ್ದರೆ ಹೇಳಿ ಅಪ್ಪ ಎಂದಳು. ಆಗ ಜನಾರ್ದನ್ ಅವರು, ಇಲ್ಲ, ನನಗೆ ಆ ಹೆಸರಿನವರು ಯಾರೂ ಗೊತ್ತಿಲ್ಲ ಎಂದು ತೊದಲುತ್ತಲೇ ಹೇಳಿದರು. ಆದರೆ ಅವರ ತೊದಲು ನುಡಿಗಳನ್ನು ಗಮನಿಸದ ನೀತು, ಹೌದಾ ಎಂದು ಬೇಸರದಿಂದ ಹೇಳಿ ಮುಖ ಇಳಿಬಿಟ್ಟಿದ್ದಳು. ತನ್ನ ಅಪ್ಪ ಅಮ್ಮನಿಗಾದರೂ ಆ ಹೆಸರಿನವರು ಪರಿಚಯ ಇರಬಹುದು ಎಂದುಕೊಂಡು ಬಂದಿದ್ದವಳಿಗೆ ಅವರಿಗೂ ಗೊತ್ತಿಲ್ಲ ಎನ್ನುವ ಉತ್ತರ ಕೇಳಿ ಈಗ ಮುಂದೆ ಯಾರನ್ನು ಕೇಳಿ ಅದರ ಬಗ್ಗೆ ತಿಳಿದುಕೊಳ್ಳೋದು ಎನ್ನುವುದು ಗೊತ್ತಾಗಲಿಲ್ಲ. ನೀತು, ಆ ಹೆಸರಿನವರನ್ನ ಯಾಕೆ ಹುಡುಕುತ್ತಿದ್ದೀಯಾ? ತನ್ನ ಗಾಬರಿಯನ್ನು ಮರೆಮಾಚುತ್ತಾ ಸಹಜವಾಗಿ ಕೇಳಿದರು ಜನಾರ್ದನ್. ಅವರು ಹಾಗೆ ಕೇಳಿದಾಗ, ನಾನು ಯಾವುದೋ ಗೋರಿ ಹತ್ತಿರ ಹೋಗಿದ್ದೆ, ಅಲ್ಲಿ ಈ ಹೆಸರು ನೋಡಿದೆ, ಹಾಗೆ ಸತ್ತಿರುವವರು ನನಗೆ ಹತ್ತಿರದವರು ಇರಬಹುದು ಅಂತ ಅನ್ನಿಸುತ್ತಿದೆ ಅಂತ ಹೇಳಬೇಕು ಅಂದುಕೊಂಡರೂ ಸಹ ಹಾಗೆ ಹೇಳಲಿಲ್ಲ. ಈ ವಿಷಯ ಕೇಳಿ ಪ್ರಣಯ್ನ ಹಾಗೆ ಇವರೂ ತನಗೆ ತಲೆ ಕೆಟ್ಟಿದೆ ಅಂತ ಬೈದರೆ ಎಂದುಕೊಂಡು, ಏನಿಲ್ಲ ಅಪ್ಪ, ಹಾಗೆ ಸುಮ್ಮನೆ ಕೇಳಿದೆ ಅಷ್ಟೇ ಎಂದು ಕೇಳಿ ಹೊರಗೆ ಹೊರಟು ಬಂದಳು. ಅವಳು ಹೊರಗೆ ಹೋದ ಬಳಿಕ, ಗಾಯತ್ರಿ, ಅವಳು ಹೇಳಿದ್ದು ಯಾರ ಹೆಸರು ಅಂತ ನಿನಗೆ ನೆನಪಾಗಲಿಲ್ಲವಾ ಎಂದು ಪಕ್ಕದಲ್ಲಿ ನಿಂತಿದ್ದ ತಮ್ಮ ಹೆಂಡತಿಯನ್ನು ಪ್ರಶ್ನೆ ಮಾಡಿದರು. ವನಜಾಕ್ಷಿ ಅನ್ನೋರು ನನಗ್ಯಾರೂ ಗೊತ್ತಿಲ್ವಲ್ಲ ರೀ. ವನಜಾಕ್ಷಿ ಅಂದರೆ ವನಜ, 22 ವರ್ಷಗಳ ಹಿಂದೆ ಸತ್ತ ಅದೇ ವನಜಾಳ ಬಗ್ಗೆ ಕೇಳ್ತಾ ಇರೋದು ಇವಳು ಎಂದು ಆ ಹೆಸರನ್ನು ಒತ್ತಿ ಹೇಳಿದಾಗಲೇ ಗಾಯತ್ರಿಯವರಿಗೂ ನೆನಪಾಗಿದ್ದು. ಅವಳ ಬಗ್ಗೆ ಹೇಗೆ ಗೊತ್ತಾಯಿತು ರೀ ಇವಳಿಗೆ? ಗಾಬರಿಯಲ್ಲಿ ಉದ್ಗರಿಸಿದರು. ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ನನಗನ್ನಿಸುತ್ತೆ ನಿನ್ನೆ ಇವರಿಬ್ಬರೂ ಅಲ್ಲಿಗೆ ಹೋದಾಗ ಏನೋ ನಡೆದಿದೆ ಅಂತ. ಇದರ ಬಗ್ಗೆ ಪ್ರಣಯ್ ಹತ್ತಿರ ವಿಚಾರಿಸಿದರೆ ಈ ವಿಷಯ ಇವಳಿಗೆ ಹೇಗೆ ತಿಳಿಯಿತು ಅಂತ ಗೊತ್ತಾಗುತ್ತೆ. ಆದರೆ ಇವಳ ಬಗ್ಗೆ ನಿಮಗೆ ಗೊತ್ತಿಲ್ವಾ ರೀ? ಒಂದು ಸಾರಿ ಇವಳಿಗೆ ಏನಾದರೂ ತಲೆಯಲ್ಲಿ ಕೂತುಬಿಟ್ಟಿತು ಅಂದರೆ ಮುಗಿಯಿತು. ಅದನ್ನು ಬಗೆಹರಿಸಿಕೊಳ್ಳೋವರೆಗೂ ಸುಮ್ಮನಿರಲ್ಲ. ಒಂದು ವೇಳೆ ಈ ವಿಷಯದ ಬಗ್ಗೆ ಕೆದಕಿಕೊಂಡು ಹೋದರೆ ಆಗೇನು ಮಾಡೋದು? ಆತಂಕ ಇತ್ತು ಗಾಯತ್ರಿಯವರ ಮಾತಿನಲ್ಲಿ. ಹಾಗೇನೂ ಆಗಲ್ಲ, ನೀನು ಯೋಚನೆ ಮಾಡಬೇಡ ಎಂದು ಹೇಳಿ ಜನಾರ್ದನ್ ಅವರು ಸಹ ಅಲ್ಲಿಂದ ಹೊರನಡೆದರು.
ಇತ್ತ ಕಡೆ ತೋಟಕ್ಕೆ ಬಂದಿದ್ದ ಜೀವನ್. ಅವನಿಗೆ ಇನ್ನೂ ಸಹ ಕೋಪ ಕಮ್ಮಿಯಾಗಿರಲಿಲ್ಲ. ಒಂದು, ಎರಡು, ಮೂರು ಅನ್ನೋ ಹಾಗೆ ಸಿಗರೇಟನ್ನು ಸೇದಿ ಎಸೆಯುತ್ತಿದ್ದವನಿಗೆ ತನ್ನ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹೇ ಸಂಪತ್, ನನ್ನ ಹುಡುಗಿಗೆ ಗೆಜ್ಜೆ ಕೊಡಿಸೋಕೆ ನೀನ್ಯಾರೋ? ಅವಳು ನನ್ನವಳು. ನನ್ನವಳು ಮಾತ್ರ. ಅವಳನ್ನ ಆ ಪ್ರಣಯ್ಗೆ ಬಿಟ್ಟುಕೊಡೋಕೆ ರೆಡಿ ಇರಲಿಲ್ಲ ನಾನು. ಅಂಥದ್ರಲ್ಲಿ ನಿನಗೆ ಬಿಟ್ಟುಕೊಡ್ತೀನಾ? ಅವಳನ್ನ ನಿನ್ನ ಜೊತೆ ದೇವಸ್ಥಾನಕ್ಕೆ ಕಳಿಸಿ ತಪ್ಪು ಮಾಡಿಬಿಟ್ಟೆ ನಾನು. ನಿನ್ನ ಬದಲು ನಾನೇ ಹೋಗಬೇಕಾಗಿತ್ತು. ಆಗ ನನ್ನ ಹುಡುಗಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕೆ ಅವಕಾಶ ಆದರೂ ಸಿಗುತ್ತಿತ್ತು. ಆದರೆ ನೀನು ಇಲ್ಲಿ ಇದ್ರೆ ಮನೆಯವರಿಗೆ ಅನುಮಾನ ಬರುತ್ತೆ ಅಂತ ನಾನು ಇಲ್ಲಿ ಉಳಿದುಕೊಂಡಿದ್ದು. ನೋಡೋಕೆ ಸಾಧುವಿನ ಹಾಗೆ ಇದ್ದೀಯ, ನನ್ನ ಕೆಲಸಕ್ಕೆ ಉಪಯೋಗ ಆಗ್ತೀಯ ಅಂತ ಕರೆದುಕೊಂಡು ಬಂದರೆ ನೀನು ನನಗೇ ಉಲ್ಟಾ ಹೊಡೆಯೋ ಹಾಗೆ ಕಾಣ್ತಾ ಇದ್ದೀಯ. ಇಲ್ಲ, ಇದನ್ನ ಹೀಗೆ ಬಿಟ್ಟರೆ ಆಗಲ್ಲ. ನೀನು ಇಲ್ಲಿ ಇರೋ ಈ ಒಂದು ತಿಂಗಳು ಹೇಗಾದರೂ ಮಾಡಿ ನೀತುವಿನಿಂದ ಆದಷ್ಟು ದೂರ ಇರೋ ಹಾಗೆ ಮಾಡಬೇಕು. ಹಾಗೆ ಮಾಡಬೇಕು ಅಂದರೆ ಮನೆಯವರಿಗೆ ನೀನು ಪ್ರಣಯ್ ಅಲ್ಲ ಸಂಪತ್ ಅನ್ನೋ ಅನುಮಾನ ಯಾರಿಗೂ ಬಾರದ ರೀತಿ ಏನಾದರೊಂದು ಉಪಾಯ ಮಾಡಲೇಬೇಕು. ಈ ಹಾಳಾದ ಹಳ್ಳಿ ಕೆಲಸಗಳು ನಿನಗೆ ಮಾಡೋಕೆ ಬರಲ್ಲ ಅನ್ನೋದೇ ನನಗೆ ಪ್ರತಿದಿನ ತಲೆನೋವು ತಂದು ಇಡುತ್ತಿರುವುದು. ಮೊದಲು ಇದಕ್ಕೊಂದು ಪರಿಹಾರ ಹುಡುಕಿದರೆ ಎಲ್ಲವೂ ತಂತಾನೇ ಸರಿಹೋಗುತ್ತದೆ ಎಂದು ಮನೆಯವರ ಮುಂದೆ ಒಳ್ಳೆಯವನ ಹಾಗೆ ಮುಖವಾಡ ಹಾಕಿಕೊಂಡು ತಿರುಗುತ್ತಿರುವ ಜೀವನ್ ಸಂಪತ್ಗೆ ಬೈದುಕೊಳ್ಳುತ್ತಿದ್ದನು.